ಬಸವನಾಡಿನ ಸಂಪ್ರದಾಯದಂತೆ ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತಿನ ನಮ್ಮ ಚರ್ಚೆಯಲ್ಲಿ ನಾವು ಲಿಂಗಾಯತ ಧರ್ಮ ಸಂಸ್ಥಾಪಕ ವಿಶ್ವಗುರು ಬಸವಣ್ಣನವರ ಒಂದು ವಚನದ ಆಳಕ್ಕೆ ಇಳಿಯುತ್ತಿದ್ದೇವೆ. ಇದು ಹ್ಮ್ ತೀವ್ರವಾದ ಆತ್ಮಟೀಕೆಯಿಂದ ಶುರುವಾಗಿ ಸಂಪೂರ್ಣ ಶರಣಾಗತಿಯಲ್ಲಿ ಸಮಾಧಾನ ಕಂಡುಕೊಳ್ಳುವ ಒಂದು ಪಯಣದ ಹಾಗೆ. ಈ ನಮ್ಮ ವಿಶ್ಲೇಷಣೆಗೆ ಮಾರ್ಗದರ್ಶನ ನೀಡುತ್ತಿರುವ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ನಮ್ಮ ಧನ್ಯವಾದಗಳು. ಮೊದಲು ಆ ಸಂಪೂರ್ಣ ವಚನವನ್ನು ಒಮ್ಮೆ ಕೇಳೋಣ.
ಆವಗೆಯಲೊದಗಿದ ಕರ್ಪಿನಂತೆ, ಅಮೃತದೊಳಗಿರ್ದ ಸರ್ಪನ ತನುವಿನಂತೆ, ಇರ್ದೆನಯ್ಯ ಹೊರಗೆ ನುಂಪಾಗಿ, ಸಿಂಹಕ್ಕೊಳಿದ ಮದಕರಿಯಂತೆ, ಆನು ಜಂಗಮಕ್ಕೊಳಿದೆನಯ್ಯ ಕೂಡಲ ಸಂಗಮದೇವ.
ಹ್ಮ್ ಸರಿ, ಇದನ್ನು ಸ್ವಲ್ಪ ಬಿಡಿಸಿ ನೋಡೋಣ. ವಚನದ ಮೊದಲ ಸಾಲುಗಳಲ್ಲೇ ಒಂದು ಒಂದು ತಳಮಳ ಕಾಣಿಸ್ತೆ ಅಲ್ವಾ?
ಹೌದು.
ಇರ್ದೇನಯ್ಯ ಹೊರಗೆ ನುಂಪಾಗಿ ಅಂದ್ರೆ ಹೊರಗಿನಿಂದ ನೋಡಕ್ಕೆ ನಾನು ತುಂಬಾ ಸಭ್ಯ, ಮೃದುವಾಗಿ ಕಂಡೆ ಅಂತ.
ಹ್ಮ್
ಆದ್ರೆ ಒಳಗಿನ ಸತ್ಯ ಬೇರೆಯೇ ಇತ್ತು ಅನ್ನೋ ಹಾಗೆ. ಇದು ಕೇಳುವಾಗ ಇವತ್ತಿನ ಕಾಲದ ಇಂಪಾಸ್ಟರ್ ಸಿಂಡ್ರೋಮ್ ತರ ಅನಿಸ್ತೆ. ಏನಂತೀರಾ?
ಖಂಡಿತ, ನೀವು ಹೇಳಿದ್ದು ತುಂಬಾನೇ ಮುಖ್ಯವಾದ ಪಾಯಿಂಟ್. ಅದಕ್ಕೆ ಇನ್ನೊಂದು ಪದರವನ್ನ ಸೇರಿಸಬಹುದು. ಅಂದ್ರೆ ಬಸವಣ್ಣನವರು ತಮ್ಮೊಳಗಿನ ಗೊಂದಲವನ್ನು ಮುಚ್ಚಿಡ್ತಿಲ್ಲ. ಅವರು ಬಳಸೋ ಆ ಎರಡು ರೂಪಕಗಳಿವೆಯಲ್ಲ, ಅವು ಎಷ್ಟು ಶಕ್ತಿಯುತವಾಗಿವೆ ನೋಡಿ.
ಹೌದು ಹೌದು.
ಆವಗೆಯಲೊದಗಿದ ಕರ್ಪಿನಂತೆ ಅಂದ್ರೆ ಕುಳುಮೆಯ ಕಪ್ಪು ಮಸಿಯ ಹಾಗೆ ನನ್ನೊಳಗೆ ಕಲ್ಮಶವಿದೆ ಅಂತ ಅವರೇ ಒಪ್ಕೊಂತಿದ್ದಾರೆ.
ಓ ಓಕೆ.
ಇನ್ನು ಎರಡನೇದು ಅಮೃತದೊಳಗಿರ್ದ ಸರ್ಪನ ತನುವಿನಂತೆ. ಇದು ಇನ್ನೂ ಗಂಭೀರವಾದದ್ದು. ಅಮೃತದಲ್ಲಿ ಅಡಗಿರೋ ವಿಷದ ಹಾಗೆ ನನ್ನ ಒಳ್ಳೆಯತನದ ಮುಖವಾಡದ ಹಿಂದೆ ಅಪಾಯಕಾರಿ ದೋಷಗಳಿವೆ ಅಂತ ಪ್ರಾಮಾಣಿಕವಾಗಿ ಹೇಳ್ಕೊಂತಿದ್ದಾರೆ.
ಆ ಕಾಲದಲ್ಲಿ ಇಂಥದ್ದೊಂದು ಪ್ರಾಮಾಣಿಕತೆ.
ಅದೇ ಹನ್ನೆರಡನೇ ಶತಮಾನದ ಆ ಪುರೋಹಿತಶಾಹಿ ವ್ಯವಸ್ಥೆಯಲ್ಲಿ ಇಂತಹ ನೇರವಾದ ಆತ್ಮವಿಮರ್ಶೆ ಮಾಡಿಕೊಳ್ಳೋದು ಅದೊಂದು ಕ್ರಾಂತಿಕಾರಿ ನಡೆಯ ಸರಿ.
ನಿಜ. ಸರಿ, ಇಲ್ಲಿವರೆಗೂ ತಮ್ಮೊಳಗಿನ ದೋಷಗಳ ಬಗ್ಗೆ ಮಾತಾಡಿದ್ರು. ಆದರೆ ವಚನದ ಎರಡನೇ ಭಾಗದಲ್ಲಿ ಒಂದು ದೊಡ್ಡ ತಿರುವಿದೆ.
ಹ್ಮ್
ಈ ಸಿಂಹಕ್ಕೊಲಿದ ಮದಕರಿ ಅನ್ನೋ ಚಿತ್ರಣ ಇದೆಯಲ್ಲ, ಅದು ನನ್ನನ್ನು ತುಂಬ ಕಾಡುತ್ತೆ.
ಯಾಕೆ?
ಯಾಕಂದ್ರೆ ಇದು ಕೇವಲ ಒಂದು ಶರಣಾಗತಿಯಲ್ಲ, ಇದೊಂದು ಒಂದು ಹಿಂಸಾತ್ಮಕ ಸಂಪೂರ್ಣ ರೂಪಾಂತರದಂತೆ ಕಾಣುತ್ತೆ. ಮದಿಸಿದ ಆನೆ ಸಿಂಹಕ್ಕೆ ಶರಣಾಗೋದು ಅಂದ್ರೆ ಅದು ಅಸಹಾಯಕತೆಯಿಂದ ಅಲ್ಲ, ಬದಲಿಗೆ ಒಂದು ಆಯ್ಕೆಯಾಗಿ ಹೇಳ್ತಿದ್ದಾರೆ ಅಂತ ನನಗನಿಸ್ತದೆ. ಈ ಹೋಲಿಕೆಯ ನಿಜವಾದ ಅರ್ಥವೇನು?
ಅತ್ಯುತ್ತಮ ಪ್ರಶ್ನೆ. ಮದಕರಿಯಂದ್ರೆ ಮದವೇರಿದ ಆನೆ. ಅದು ನಮ್ಮ ನಿಯಂತ್ರಣ ತಪ್ಪಿದ ಅಹಂಕಾರದ ಸಂಕೇತ, ನಮ್ಮ ಈಗೋ ಇದ್ದಾಗೆ.
ಓಕೆ.
ಅಂತಹ ಅಹಂಕಾರವು ಸಿಂಹದಂತಹ ಜ್ಞಾನಕ್ಕೆ, ಒಂದು ಉನ್ನತ ಶಕ್ತಿಗೆ ಶರಣಾಗೋದು ಅಸಹಾಯಕತೆಯಲ್ಲ, ಅದೊಂದು ಜಾಗೃತ ಆಯ್ಕೆ.
ಅಂದ್ರೆ ಒಬ್ಬ ಕ್ರಿಕೆಟ್ ಆಟಗಾರ ನಾನು ಅನ್ನೋದನ್ನ ಮರೆತು ತಂಡದ ಗೆಲುವಿಗಾಗಿ ತನ್ನ ಆಟವನ್ನ ಸಂಪೂರ್ಣವಾಗಿ ಸಮರ್ಪಿಸಿದಂತೆ.
ಆಹಾ.
ಅಲ್ಲಿ ವೈಯಕ್ತಿಕ ದಾಖಲೆಗಿಂತ ತಂಡದ ಗುರಿ ದೊಡ್ಡದಾಗತ್ತೆ ಅಲ್ವಾ? ಹಾಗೆಯೇ ಬಸವಣ್ಣನವರ ಶರಣಾಗತಿಯೂ ಸಹ.
ಮತ್ತು ಆ ಶರಣಾಗತಿ ಆಗೋದು ಜಂಗಮಕ್ಕೆ. ಈ ಜಂಗಮ ಅನ್ನೋ ಪದ, ಅದ್ರ ಬಗ್ಗೆ ಸ್ವಲ್ಪ ವಿವರಿಸ್ಬೋದಾ?
ಖಂಡಿತ. ಶರಣ ತತ್ವದಲ್ಲಿ ಸ್ಥಾವರ ಮತ್ತು ಜಂಗಮ ಅಂತ ಎರಡು ಮುಖ್ಯ ಪರಿಕಲ್ಪನೆಗಳಿವೆ. ಸ್ಥಾವರ ಅಂದ್ರೆ ದೇವಸ್ಥಾನದ ಮೂರ್ತಿಯ ಹಾಗೆ ಸ್ಥಿರವಾದುದು, ಪುರೋಹಿತರ ಹಿಡಿತದಲ್ಲಿರುವುದು.
ಸರಿ.
ಆದರೆ ಬಸವಾದಿ ಶರಣರ ಕಲ್ಯಾಣ ಚಳುವಳಿ ಇದನ್ನೇ ವಿರೋಧಿಸಿದ್ದು. ಅವರು ಪೂಜಿಸಿದ್ದು ಜಂಗಮವನ್ನ.
ಓ.
ಜಂಗಮ ಅಂದ್ರೆ ಜ್ಞಾನವನ್ನು ಹೊತ್ತು ಸಮಾಜದಲ್ಲಿ ಓಡಾಡುತ್ತಾ ಸೇವೆ ಮಾಡುವ ಗುರುಗಳು ಅಥವಾ ಶರಣರ ಸಮುದಾಯ. ಅವರಿಗೆ ದೇವರು ಕಲ್ಲಲ್ಲಿಲ್ಲ, ನಡೆದಾಡುವ ಅರಿವುಳ್ಳ ಮನುಷ್ಯರಲ್ಲಿದ್ದಾನೆ.
ಹಾಗಾದ್ರೆ ಜಂಗಮಕ್ಕೆ ಒಲೆದೆ ಅನ್ನೋದು ಕೇವಲ ಆಧ್ಯಾತ್ಮಿಕ ಶರಣಾಗತಿಯಲ್ಲ.
ಅಲ್ಲ, ಅದೊಂದು ಸಾಮಾಜಿಕ ಕ್ರಾಂತಿಯ ಘೋಷಣೆಯೂ ಹೌದು.
ವಾವ್! ಹಾಗಾದ್ರೆ ಇದೆಲ್ಲದರ ಒಟ್ಟು ಸಾರಾಂಶ ಏನು? ಈ ವಚನ ನಮ್ಮೊಳಗಿನ ಕಲ್ಮಶವನ್ನ, ನಮ್ಮ ಮುಖವಾಡವನ್ನ ಒಪ್ಕೊಳ್ಳೋದ್ರಿಂದ ಶುರುವಾಗುತ್ತೆ.
ಹೌದು.
ನಂತರ ನಮ್ಮ ಅಹಂಕಾರವನ್ನು ಒಂದು ಜೀವಂತ, ಕ್ರಿಯಾಶೀಲ ಸಮುದಾಯದ ಒಳಿತಿಗಾಗಿ ಸಮರ್ಪಿಸುವ ಮೂಲಕ ನಿಜವಾದ ಸಮಾಧಾನ ಕಂಡುಕೊಳ್ಳುವ ದಾರಿಯನ್ನು ತೋರಿಸುತ್ತೆ.
ನಿಖರವಾಗಿ. ಈ ವಚನ ಕೇವಲ ಒಂಬೈನೂರು ವರ್ಷಗಳ ಹಿಂದಿನ ಪದ್ಯವಲ್ಲ, ಇದು ಇವತ್ತಿಗೂ ಪ್ರಸ್ತುತ. ನಮ್ಮ ಆಂತರಿಕ ಸಂಘರ್ಷದಿಂದ ಹೊರಬಂದು ಒಂದು ಉನ್ನತ ಉದ್ದೇಶಕ್ಕೆ ನಮ್ಮನ್ನು ನಾವು ಅರ್ಪಿಸಿಕೊಂಡಾಗ ಸಿಗುವ ಪರಿವರ್ತನೆಯ ಬಗ್ಗೆ ಇದು ಮಾತಾಡ್ತದೆ.
ಅದ್ಭುತ! ನಮ್ಮ ಈ ಪ್ರಾಮಾಣಿಕ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ನೀಡಿ. ದಯವಿಟ್ಟು ನಮ್ಮ ಬಯಲು ಬಯಲನೆ ಬಿತ್ತಿಯನ್ನ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ಕೇಳುಗರನ್ನು ಚಿಂತನೆಗೆ ಹಚ್ಚುವ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನು ಮುಗಿಸೋಣ. ಬಾಹ್ಯ ನೋಟ ಮತ್ತು ಆಂತರಿಕ ಸತ್ಯದ ನಡುವಿನ ಈ ಸಂಘರ್ಷ ಇಂದಿನ ಕಾಲಕ್ಕೂ ಪ್ರಸ್ತುತವೇ?
ಹ್ಮ್.
ನಮ್ಮ ಜೀವನದಲ್ಲಿ ನಾವು ಯಾವುದಕ್ಕೆ ಅಥವಾ ಯಾರಿಗೆ ಸಂಪೂರ್ಣವಾಗಿ ಶರಣಾಗುತ್ತೇವೆ?